Hi hello everyone, welcome to my channel. ಇವತ್ತು ನನಗೆ ಬೆಳಗ್ಗೆನೇ ಮೇಕಪ್ ಇದೆ, ನಾನು ಹೊರಡಬೇಕು. ಈಗ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಮಾಡಿ ಇಟ್ಬಿಟ್ಟು ಮತ್ತು ಅವ್ರನ್ನ ಎಬ್ಬರಿಸಿ ಅವರು ರೆಡಿ ಆಗಬೇಕು. ಅದಕ್ಕೆ ಮುಂಚೆನೇ ನಾನು ಹೋಗಬೇಕಾಗತ್ತೆ. ನನಗೆ ಸೆವೆನ್ ತರ್ಟಿಗೆ ಮೇಕಪ್ ಇದೆ. ನನಗೆ ಮಾರ್ನಿಂಗ್ ಮಾರ್ನಿಂಗ್ ಕಾಫಿ ಬೇಕು. ಕಾಫಿ ಕುಡಿದ್ಬಿಟ್ಟು ನಾನು ಮಿಕ್ಕಿದ ಕೆಲಸ ಎಲ್ಲ ಮಾಡ್ತೇನೆ. ಮಕ್ಕಳಿಗೋಸ್ಕರ ನಾನು ದೋಸೆನ ಪ್ರಿಪೇರ್ ಮಾಡಿಟ್ಟಿದ್ದೀನಿ. ಅವರಿಗೆ ದೋಸೆ ಮಾಡಿ ಕೊಡಬೇಕು. ನೋಡಿ, ಅವ್ರನ್ನ ಕೂಡ ನಾನು ಎಬ್ಬರಿಸ್ತಾ ಇದ್ದೀನಿ. ಅವ್ರನ್ನ ಎಬ್ಬರಿಸಿ ನಾನು ಫ್ರೆಶ್ ಅಪ್ ಹಾಕಕ್ಕೆ ಹೋಗಬೇಕು, ಅದಕ್ಕೆ ಎಬ್ಬರಿಸ್ತಾ ಇದ್ದೀನಿ. ಟೈಮ್ ಬೇರೆ ಆಯಿತು. ನಾನು ಫ್ರೆಶ್ ಅಪ್ ಆದೆ. ಈಗ ಬ್ರೇಕ್ಫಾಸ್ಟ್ ಮಾಡಿ ಹೊರಡಬೇಕಾಗತ್ತೆ, ಟೈಮ್ ಆಯಿತು. ಈಗ ಹೊರಡಬೇಕು, ಟೈಮ್ ಆಯಿತು, ಹೊರಡ್ತಾ ಇದ್ದೀನಿ. ಲೊಕೇಶನ್ಗೆ ರೀಚ್ ಆದೆ. ಲೊಕೇಶನ್ಗೆ ರೀಚ್ ಆದಮೇಲೆ ನಾನು ಮೇಕಪ್ ಐಟಮು ಮತ್ತು ಹೇರ್ ಐಟಮ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕ್ಲೈಂಟ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಮತ್ತು ಫುಲ್ ಓವರಾಲ್ ಮೇಕಪ್ ಈ ಥರ ಬಂತು. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಕಾಮೆಂಟ್ ಮಾಡಿ. ಈಗ ಜಸ್ಟು ಮೇಕಪ್ ಮುಗಿಸ್ಕೊಂಡು ಮನೆ ಹತ್ರ ಬಂದೆ. ಈಗ ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ. ಎಲ್ಲಂದರೆ ಅಲ್ಲಿ ಬಿಸಾಕ್ಬಿಟ್ಟು ಎಲ್ಲ ಬಿಸಾಕ್ಬಿಟ್ಟು ಹೋಗಿದ್ದಾರೆ. ಈಗ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಅಮ್ಮನ ಮೀಟ್ ಮಾಡೋಕ್ಕೆ ಹೋಗಬೇಕು. ಮನೆ ಕೆಲಸ ಫಸ್ಟ್ ಮಾಡಿಬಿಡೋಣ. ಬಟ್ಟೆ ತುಂಬ ಇತ್ತು, ಅದಕ್ಕೆ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂತ ಹೇಳಿಬಿಟ್ಟು ಎಲ್ಲ ಸೀದಾ ಮಾಡ್ತಾಯಿದ್ದೀನಿ. ಮಿಷಿನಲ್ಲಿ ಹಾಕ್ಬಿಟ್ರೆ ಆಮೇಲೆ ಎಲ್ಲ ಕೆಲಸನೂ ಆರಾಮಾಗಿ ಮಾಡ್ಕೋಬೋದು. ಅಪ್ಪ, ಕೆಲಸ ಎಲ್ಲ ಮಾಡೋ ಅಷ್ಟರಲ್ಲಿ ಸಾಕು ಸಾಕಾಗ್ಬಿಡುತ್ತೆ. ಅಡುಗೆನೂ ಅಡುಗೆ ಮಾಡ್ತಾಯಿದ್ದೀನಿ. ಇನ್ನು ಮಕ್ಕಳು ಬರೋ ಟೈಮ್ ಆಯಿತು. ಮಕ್ಕಳು ಬಂದರೆ ಅಮ್ಮ ಊಟ ಅಮ್ಮ ಊಟ ಅಂತ ಇರ್ತಾರೆ. ನನ್ನ ಮಕ್ಕಳು ಫಸ್ಟು ಸ್ಕೂಲಿಂದ ಬಂದಿದ ತಕ್ಷಣ ಅವ್ರಿಗೆ ಊಟ ಬೇಕು. ಅದಕ್ಕೆ ಅವ್ರಿಗೂ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮತ್ತು ನಾನು ಹೊರಗಡೆ ಹೋಗಬೇಕು, ಸ್ವಲ್ಪ ಕೆಲಸ ಇದೆ. ಹೊರಗಡೆ ಮುಗಿಸ್ಕೊಂಡು ಬಂದು ಮತ್ತೆ ಮೇಕಪ್ ಇದೆ, ಮತ್ತೆ ಮೇಕಪ್ಪಿಗೆ ಹೋಗಬೇಕಾಗತ್ತೆ.
ಸಾಯಂಕಾಲ ಮೇಕಪ್ ಆರ್ಡರ್ ಇತ್ತಲ್ವ, ಅದಕ್ಕೆ ನಾನು ಅಡುಗೆ ಮಧ್ಯಾಹ್ನನೇ ಮಾಡಿಟ್ಬಿಟ್ಟೆ. ಮ ಸಾಯಂಕಾಲಕ್ಕೂ ಅನ್ನ ಮತ್ತು ಬೇಳೆ ಸಾಂಬಾರು. ಇನ್ನು ಮಕ್ಕಳು ಬಂದರೆ ಇನ್ನು ಅಮ್ಮ ಇಲ್ಲ ಅಂತ ಹೇಳಿ ಅವರು ನೈಟ್ ಬೇಗ ಮಲಗಿಬಿಡ್ತಾರೆ ಅಂತ ಹೇಳಿಬಿಟ್ಟು ನಾನು ಅವ್ರಿಗೆ ನೈಟ್ಗೂ ಮಾಡಿಟ್ಬಿಟ್ಟು ನಾನು ಊಟ ಮಾಡಿಕೊಂಡೆ. ಈ ಕೊರಿಯರ್ಗೋಸ್ಕರ ನಾನು ಒನ್ ವೀಕಿಂದ ವೆಯ್ಟ್ ಮಾಡ್ತಿದ್ದೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂದ್ಬಿಟ್ಟು. ಫೈನಲಿ ನನಗೆ ಇವತ್ತು ಬಂತು. ಆ್ಯಂಡ್ ಇದರಲ್ಲಿ ನನಗೆ ಸುಮಾರು ಡ್ರೆಸ್ಸಸ್ಸು ಫ್ರೀ ಬುಕ್ಕಿಂಗ್ ಆಗಿದೆ. ಹಾಗಾಗಿ ನಾನು ಅದಕ್ಕೋಸ್ಕರ ಯಾವಾಗ ಬರುತ್ತೆ ಅಂತ ನೋಡ್ತಾ ಇದ್ದೆ. ನನ್ನನ್ನು ನಂಬಿ ಅವ್ರು ಅಮೌಂಟ್ ಹಾಕಿದ್ದಾರೆ. ಯಾವುದೇ ರೀತಿ ನಾನು ಅಮೌಂಟ್ಗೆ ಮೋಸ ಮಾಡಲ್ಲ. ಬಟ್ ಫೈನಲಿ ನನಗೆ ಇವತ್ತು ರೀಚ್ ಆಯಿತು. ಇನ್ನು ನಾಳೆ ಇದನ್ನೆಲ್ಲ ಪ್ಯಾಕ್ ಮಾಡಿ ನಾನು ಕೊರಿಯರ್ ಮಾಡಬೇಕಾಗತ್ತೆ ಅವರಿಗೆ. ಈ ಪ್ಯಾಕಲ್ಲಿ ಎಷ್ಟು ಪೀಸಸ್ ಇರ್ಬೋದು ಅಂತ ಕಾಮೆಂಟ್ ಮಾಡಿ. ಮಕ್ಕಳು ಸ್ಕೂಲಿಂದ ಬಂದರು, ಅವರೂ ಊಟ ಮಾಡಿ ಟ್ಯೂಷನ್ಗೆ ಹೋಗಬೇಕಾಗತ್ತೆ. ನನಗೂ ಸಾಯಂಕಾಲ ಮೇಕಪ್ ಆರ್ಡರ್ ಇತ್ತು, ಅದಕ್ಕೆ ನಾನು ರೆಡಿಯಾಗಿ ಓಡ್ತಿದ್ದೀನಿ. ಇದು ಫೈನಲ್ ಲುಕ್ಕು. ಆ ಪಾಪುಗೆ ಡಾರ್ಕ್ ಲಿಪ್ಸ್ಟಿಕ್ ಹಾಕಿಲ್ಲ ಅಂದ್ಬಿಟ್ಟು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ.
ಮೇಕಪ್ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಏಯ್ಟ್ ಓ ಕ್ಲಾಕ್ ಆಯಿತು. ಇನ್ನೂ ನನ್ನ ಮಕ್ಕಳು ಟ್ಯೂಷನ್ಗೆ ಹೋದವ್ರು ಇನ್ನೂ ಬರಲಿಲ್ಲ. ಈಗ ಟ್ಯೂಷನ್ ಹತ್ರ ಹೋಗಿ ನನ್ನ ಮಕ್ಕಳನ್ನ ಕರ್ಕೊಂಡು ಬರಬೇಕು. ಟ್ಯೂಷನ್ ಹತ್ರ ಹೋಗಿ ಇವ್ರನ್ನೂ ಕರ್ಕೊಂಡು ಬಂದೆ. ಶೂಸ್ ಕಿತ್ತಾಕೊಂಡಿದ್ದೆ, ಸ್ಕೂಲ್ ಶೂಸು, ಅದಕ್ಕೆ ಹೊಸದು ತೊಗೊಂಬಂದಿದ್ದೆ. ಅದಕ್ಕೆ ವೇರ್ ಮಾಡಿ ನೋಡ್ತಾ ಇದ್ದಾನೆ.
ಅಮ್ಮ, ಹಂಗಾಗ್ತಿಲ್ಲ ಶೂ ನನಗೆ.
ನನ್ನ ಮಗ ಊಟ ಮಾಡ್ತಾ ಇದ್ದಾನೆ. ಮಾಡಲ್ಲ ತಿನ್ನಲ್ಲ ಅಂತ ಹೇಳ್ಕೊಂಡು ಇವಾಗ ಅವ್ರ ಅಣ್ಣನ ಕೈಯಲ್ಲಿ ಹಾಕಿಸ್ಕೊಂಡು ತಿಂತಾ ಇದ್ದಾನೆ.
ಇವತ್ತಿನ ಡೇ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.